ಒಂದ್ ಮಾತು ಹೇಳ್ತೀನಿ, ಯಾವುದೇ ಕಾರ್ಯ ಆಗ್ಲಿ ದೇವ್ರ ಕಾರ್ಯ ಅಂತ ಮಾಡ್ಬೇಕು. ಚಾಲೆಂಜ್ಗಳು ಹಾಕೊಂಡು ಮಾಡೋದಲ್ಲ ದೇವ್ರ ಕಾರ್ಯ. ಯಾಕೆ ಹೇಳ್ತೀನಿ ಅಂತಂದ್ರೆ ಮದ್ದೂರಮ್ಮನ ಸತ್ಯವಾಗ್ಲೂ ಅವಳೆ. ನಾನು ಒಂದೇ ಹೇಳಿದಮ್ಮ, ನಮ್ ಕುರ್ಜು ಸಿಂಗನಗರ ನಿಂಕ ಉಸ್ಕೂರ್ವರೆಗೂ ಏನೋ ಹೆಚ್ಚು ಕಮ್ಮಿ ಇಲ್ದಿರ ಬರ್ಬೇಕು ಅಂತ ಅನ್ಕೊಂಡ್ರಿ. ಇವತ್ತು ಲಕ್ಷಾಂತರ ಜನಕ್ಕ ಇವತ್ತು ಉದಾಹರಣೆ ನಮ್ಮ ಸಿಂಗನಗರ ಕುರ್ಜು. ಅದಕ್ಕ ಸೇರಿರ್ತಕ್ಕಂಥ ದನಗಳು ಹೊಡ್ಕೊಂಡ್ ಬಂದಿರ್ತಕ್ಕಂಥ ಎಲ್ಲಾ ರೈತ ಬಾಂಧವರು ಬೇರೆಯವರ ಹತ್ರ ಎಲ್ಲ ಹೋಗಿ ಇಪ್ಪತ್ ಸಾವಿರ ಐವತ್ ಸಾವಿರ ಕೊಡ್ತೀರ ಅಂತ ಹೇಳಿದ್ರು ನಮ್ ಕುರ್ಜ್ಕ ನನ್ ಮಾತು ಬೆಲೆ ಕೊಟ್ಟು ಇವತ್ತು ಸಿಂಗನಗರಕ್ಕೆ ಬಂದವ್ರೆ. ದಯವಿಟ್ಟು ಗ್ರಾಮಸ್ಥರು ಇರ್ಬೋದು, ಎಲ್ರು ಎಲ್ಲ ಎತ್ತುಗಳು ಕಟ್ಟಿರೋ ನಮ್ ರೈತರು ಕೆಲ್ರು ಮದ್ದೂರಮ್ಮನ ಆಶೀರ್ವಾದ ಏನಂತ ಏ ನೋಡಿ ಹೊಡಿತೀರ ಬಳ್ಳೆ. ಏಯ್ ಅದಕ್ಕ ದಯವಿಟ್ಟು ಎಲ್ರೆಲ್ಲ ಕೇಳ್ಕೊಳೋದೊಂದೇನೆ, ಭಕ್ತಿಯಿಂದ ಮಾಡಿದ್ರೆ ಹಬ್ಬ, ಭಕ್ತಿಯಿಂದ ದೇವ್ರ ಕಾರ್ಯ ಮಾಡಿದ್ರೆ ಅದಕ್ಕ ಒಂದ್ ಅರ್ಥ ಇರ್ತದೆ. ಯಾರ ಹೊಡಿಬೇಕೇನ ಬಾರ ಇಲ್ಲ. ಆ ದಯವಿಟ್ಟು ಎಲ್ರೂ ಸಹಕರಿಸಿದ್ದೀರಾ. ಇವತ್ತು ಇಷ್ಟು ಲಕ್ಷಾಂತರ ಜನ ಸೇರ್ತಕ್ಕಂಥ ಜಾತ್ರೆ ಈ ಹುಸ್ಕೂರ್ ಮದ್ದೂರಮ್ಮನ ಕುರ್ಚುಗಳು ಎಲ್ಲಿ ನಡೆಯಲ್ಲ. ಇಡೀ ನಮ್ ಭಾರತದಲ್ಲಿ ಎತ್ಕೊಂಡ್ರೆ, ಅದ್ರಲ್ಲೂ ನಮ್ ಕರ್ನಾಟಕದಲ್ಲಿ ಈ ಹುಸ್ಕೂರ್ ಸುತ್ತಮುತ್ತ ಗ್ರಾಮಗಳು ಅವಾಗ ಹಳೆ ಕಾಲದಲ್ಲಿ ನಮ್ ತಾತನವ್ರ ಕಾಲದಲ್ಲಿ ನೂರ ಒಂದ್ ಕುರ್ಚು ಬರೋದಂತೆ, ಇವತ್ ಆ ನೂರ ಐದು ಬರೋದಂತೆ, ಇವತ್ ಐದೇನೋ ಬರ್ತಾವೆ ಅಲ್ಲಣ್ಣ. ಅದಕ್ಕ ಆ ದೊಡ್ಡ ಲೈನ್ ಬಂದವಾಗ ಎಲ್ರೂನು ಸಹಕಾರ ಮಾಡಿ ಅವತ್ತು ಅದನ್ನ ಅಡ್ಡ ಹಾಕಿದಿದ್ರೆ ಇನ್ನ ಬೇರೆ ಕುರ್ಚುಗಳು ಬರಕ್ ಅನುಕೂಲ ಆಗೋದು. ಇವತ್ ಐದು ಕುರ್ಚು ಹುಸ್ಕೂರ್ಕ ಬರ್ತೈತೆ. ಅದ್ರಲ್ಲಿ.